ಹೊಟ್ಟೆಪಾಡಿಗಾಗಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದವರು ಹೈರಾಣ. ಅಕ್ರಮ ಕಟ್ಟಡಗಳ ಮೇಲೆ ಕೃಪಾ ಕಟಾಕ್ಷ, ಜನಪ್ರತಿನಿಧಿಗಳ ಮೇಲೆ ಹಲ್ಲೆಗೆ ಯತ್ನ, ಆಡಳಿತಾರೂಢ ಸದಸ್ಯರ ಮಧ್ಯೆ ಬಣ ರಾಜಕೀಯ, ನಿಂತ ನೀರಾದ ಅಭಿವೃದ್ಧಿ, ರೊಚ್ಚಿಗೆದ್ದ ಜನರಿಂದ ಹಿಡಿಶಾಪ. ಯಾವ ಅವಧಿಯಲ್ಲೂ ಕಂಡು ಕೇಳರಿಯದ ವಿವಾದಗಳನ್ನು ಮೈ ಮೇಲೆ ಎಳೆದುಕೊಂಡ ಮಡಿಕೇರಿ ನಗರಸಭೆ ತನ್ನ ಎರಡೂವರೆ ವರ್ಷಗಳ ಜನವಿರೋಧಿ ಆಡಳಿತವನ್ನು ಮುಗಿಸಿದೆ. ಎರಡನೇ ಅವಧಿಯ ಅಧ್ಯಕ್ಷರ ಆಯ್ಕೆ ಕಗ್ಗಂಟಾಗಿದೆ. ಇದರ ಮಧ್ಯೆ ಮೀಸಲಾತಿ ವಿವಾದ ಕೋರ್ಟ್ ಅಂಗಳದಲ್ಲಿರುವುದರಿಂದ ಸರ್ಕಾರವು ಸಹಜವಾಗಿಯೇ ನಗರಸಭೆಯನ್ನು ಆಡಳಿತಾಧಿಕಾರಿಗಳ ಕೈಗೊಪ್ಪಿಸಿದೆ. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರನ್ನು ನಗರಸಭೆಯ ಆಡಳಿತಾಧಿಕಾರಿಯಾಗಿ ಸರ್ಕಾರ ಅಧಿಕೃತವಾಗಿ ನೇಮಿಸಿದೆ. ಇನ್ನೇನಿದ್ದರೂ ಮುಂದಿನ ಆದೇಶದವರೆಗೆ ನಗರಸಭೆಯಲ್ಲಿ ಚುನಾಯಿತರ ಅಧಿಕಾರ ಇರುವುದಿಲ್ಲ. ಅಧಿಕಾರಿಗಳ ಕೈಗೆ ಅಧಿಕಾರ ಹೋಗಿದೆ. ಎರಡನೇ ಅವಧಿಗೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಮೀಸಲಾತಿ ನಿರ್ಧಾರವಾಗಬೇಕಿತ್ತು. ಆದರೆ ಪ್ರಕರಣ ಕೋರ್ಟ್ನಲ್ಲಿರುವುದರಿಂದ ಇತ್ಯರ್ಥ ಯಾವಾಗ ಎಂಬ ಪ್ರಶ್ನೆ ಕಾಡುತ್ತಿದೆ. ಅನಿತಾ ಪೂವಯ್ಯ ಅಧ್ಯಕ್ಷರಾಗಿದ್ದ ನಗರಸಭೆ ಆಡಳಿತ ಮಂಡಳಿಯ ಮೊದಲ ಅವಧಿ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಅಂತ್ಯವಾಗಿದೆ. ಆದರೆ ಇತ್ತ ಮೀಸಲಾತಿ ಪ್ರಕಟಣೆಗೆ ಕಾನೂನು ತೊಡಕು ಎದುರಾಗಿರುವುದರಿಂದ ರಾಜ್ಯದ ಅನೇಕ ನಗರಸಭೆಗಳು ಅತಂತ್ರ ಪರಿಸ್ಥಿತಿಯಲ್ಲಿವೆ. ಸರ್ಕಾರ ಈಗಾಗಲೇ ಅಫಿಡವಿಟ್ ಸಲ್ಲಿಸಿದ್ದು ಅಂತಿಮವಾಗಿ ಕೋರ್ಟ್ ಆದೇಶಕ್ಕಾಗಿ ಕಾಯಲಾಗುತ್ತಿದೆ. ಆದೇಶ ಹೊರಬಿದ್ದ ತಕ್ಷಣ ರಾಜ್ಯ ಸರ್ಕಾರವು ಮೀಸಲಾತಿ ನಿಗದಿಪಡಿಸಿ ಅಧಿಸೂಚನೆ ಹೊರಡಿಸಲಿದೆ. ಒಂದು ವೇಳೆ ಮಡಿಕೇರಿ ನಗರಸಭೆಗೆ ಸಂಬಂಧಿಸಿದಂತೆ ಸರ್ಕಾರವು ಮೀಸಲಾತಿ ನಿಯಮದಲ್ಲೂ ಎಡವಿದರೆ ಕಾಂಗ್ರೆಸ್ ಮುಖಂಡರೊಬ್ಬರು ನ್ಯಾಯಾಲಯದ ಮೆಟ್ಟಲೇರುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈವರೆಗೆ ಅಳವಡಿಕೆಯಾಗದ ವರ್ಗಕ್ಕೆ ಮೀಸಲಾತಿ ಜಾರಿಯಾದರೆ ಸಮಸ್ಯೆ ಏನಿಲ್ಲ. ಆದರೆ ರಾಜಕೀಯ ಉದ್ದೇಶದಿಂದ ಪುನರಾವರ್ತಿತ ಮೀಸಲಾತಿ ಜಾರಿಯಾದರೆ ಮತ್ತೊಮ್ಮೆ ಸಾರಥಿಗಳ ಆಯ್ಕೆ ಪ್ರಕ್ರಿಯೆಗೆ ತಡೆಯಾಗಬಹುದು. ಹಾಗೊಂದು ವೇಳೆ ಆದರೆ ಮತ್ತೆ ನಗರಸಭೆ ಅತಂತ್ರ ಸ್ಥಿತಿಗೆ ಜಾರಬಹುದು ಎನ್ನಲಾಗುತ್ತಿದೆ. ಅನಿತಾ ಪೂವಯ್ಯ ಅಧ್ಯಕ್ಷತೆಯ ಆಡಳಿತ ಮಂಡಳಿ ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೂ ಸಂಘರ್ಷದಲ್ಲೇ ಆಡಳಿತ ನಡೆಸಿದ್ದು ಇತಿಹಾಸ. ಅತಿ ದೊಡ್ಡ ಪಕ್ಷವಾಗಿ ಆಡಳಿತಕ್ಕೆ ಬಂದ ಬಿಜೆಪಿ ಹದಿನಾರು ಸ್ಥಾನಗಳೊಂದಿಗೆ ಅಧಿಕಾರ ಹಿಡಿಯಿತು. ಅಧ್ಯಕ್ಷ ಉಪಾಧ್ಯಕ್ಷರ ನಡುವೆ ಸಾಮರಸ್ಯದ ಕೊರತೆ ಎಂಬ ಆರೋಪ ಆರಂಭದಿಂದಲೇ ಎದುರಾಗಿತ್ತು. ಆಡಳಿತಾರೂಢ ಪಕ್ಷದಲ್ಲೇ ಬಣಗಳ ತಿಕ್ಕಾಟ ಕಂಡು ಬಂತು. ಸಹಜವಾಗಿ ಅಭಿವೃದ್ಧಿ ಹಿನ್ನಡೆಯಾಯಿತು. ಇದಾದ ಬಳಿಕ ಆಯುಕ್ತ ಮತ್ತು ಸದಸ್ಯರ ಮಧ್ಯೆ ಬಿರುಕು ಕಂಡು ಬಂತು. ಈ ಸಂಘರ್ಷಗಳೇ ಬಹುತೇಕ ಸಭೆಗಳಲ್ಲಿ ಪ್ರತಿಧ್ವನಿಸಿದವು. ಎರಡೂವರೆ ವರ್ಷಗಳ ಕಾಲ ತಿಕ್ಕಾಟ, ಸಂಘರ್ಷ, ವಾದ ವಿವಾದಗಳಲ್ಲಿ ಕಳೆದ ಸದಸ್ಯರು ಹೇಳಿಕೊಳ್ಳುವ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗಲಿಲ್ಲ. ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ ಮಡಿಕೇರಿ ನಗರಸಭೆಗೆ ಸರ್ಕಾರವು ತಡವಾಗಿ ಆಡಳಿತಾಧಿಕಾರಿಗಳನ್ನು ನೇಮಿಸಿದೆ. ಅಧಿಕಾರಿಗಳ ಅವಧಿಯಲ್ಲಾದರೂ ಮಡಿಕೇರಿ ನಗರಸಭೆ ತನ್ನ ಕಳಂಕವನ್ನು ಕಳೆದುಕೊಳ್ಳಲಿ ಎಂಬುದೇ ಮಡಿಕೇರಿ ನಾಗರಿಕರ ನಿರೀಕ್ಷೆ.